Karnataka TV ಸಂಸ್ಥಾಪಕರು, ಆತ್ಮೀಯರು, ಇವತ್ತು ಒಂದು ನ್ಯೂಸ್ ಚಾನಲ್ನ ಒಂದು ಕಚೇರಿಯ ಉದ್ಘಾಟನೆ. ಅವ್ರು ಒಳ್ಳೆಯದಾಗಲಿ, ಅವರು ಶುಭ ಕೋರ್ತೇನೆ. ಇನ್ನೂ ಹೆಚ್ಚಿಗೆ ಅವರ ಒಂದು ಶ್ರಮದಿಂದ ಬೆಳವಣಿಗೆ ಇನ್ನೂ ಚೆನ್ನಾಗಾಗಲಿ. ಸ್ವಯಂ ಕೃಷಿ, ಯಾವುದೇ ಒಂದು ಹಿನ್ನೆಲೆ ಇಲ್ಲದೆ ಬೆಳೆದು ಬಂದಿರತಕ್ಕಂಥ ಒಂದು ಶಿವು ಮತ್ತು ತಂಡ ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಬೆಳೀಲಿ. ಕರ್ನಾಟಕ ರಾಜ್ಯದ 7 ಕೋಟಿ ಕನ್ನಡಿಗರ ಹೃದಯದಲ್ಲಿ ಸ್ಥಾನ ಪಡೆದು ಮೊದಲನೇ ಸ್ಥಾನಕ್ಕೆ ಬರಲಿ ಅಂತ ನಾನು ಬಯಸ್ತೇನೆ. ಅವರೆಲ್ರಿಗೂ ಒಳ್ಳೆಯದಾಗಲಿ.